N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಕಲ್ಲೇರಿಯಲ್ಲಿ ಉಲ್ಟಾ ಹೊಡೆದ ಮಾಸ್ಕ್ ಮ್ಯಾನ್, ಅನಾಮಿಕನ ಮೇಲೆ ಮೂಡಿದ್ಯಾ ಅನುಮಾನ? ಧರ್ಮಸ್ಥಳದ ಅರಣ್ಯ ಭಾಗದಲ್ಲಿ ಶವಗಳನ್ನ ಹೂತು ಹಾಕಿರುವುದಾಗಿ ಅನಾಮಿಕ ಹೇಳಿಕೊಂಡಿದ್ದಾನೆ. ದೂರುದಾರ ಕೊಟ್ಟಿರುವಂತಹ ದೂರಿಗೆ ಸಂಬಂಧಪಟ್ಟ ಹಾಗೆ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಶುಕ್ರವಾರ ದೂರುದಾರನ ಹೇಳಿಕೆಯಂತೆ ಹೊಸ ಸ್ಥಳದಲ್ಲಿ ಶೋಧ ಕಾರ್ಯ ಕೂಡ ನಡೆದಿದೆ. ಆದರೆ ಈ ಸ್ಥಳದಲ್ಲಿ ಯಾವುದೇ ಕುರುಹುಗಳು ಸಿಕ್ಕಿಲ್ಲ ಅಂತಲೂ ಕೂಡ ಹೇಳಲಾಗ್ತಾ ಇರುವಂತದ್ದು. ಆದರೆ ಸ್ಪಾಟ್ ಹದಿನೈದನ್ನ ಗುರುತಿಸುವಾಗ ಅನಾಮಿಕನಿಗೆ ಏನಾಯ್ತು? ಹಾಗಿದ್ರೆ ಸ್ಪಾಟ್ ನಂಬರ್ ಹದಿನೈದರಲ್ಲಿ ಸ್ಥಳ ಗುರುತಿಸುವಾಗ ಏನಾಯ್ತು ಅಂತ ನೋಡೋದಾದ್ರೆ, ಈಗಾಗಲೇ ನಿನ್ನೆ ಪಾಯಿಂಟ್ ನಂಬರ್ ಹದಿನೈದರಲ್ಲಿ ಕಾರ್ಯಾಚರಣೆ ನಡೆಸಲಾಗಿರುವಂಥದ್ದು. ಮಧ್ಯಾಹ್ನ ಹನ್ನೆರಡು ನಲವತ್ತೈದಕ್ಕೆ ಸ್ಪಾಟ್ ನಂಬರ್ ಹದಿನೈದಕ್ಕೆ ಕರೆದೊಯ್ದಿದ್ರು. ಎಸ್ I T ತಂಡದ ಜೊತೆಯಲ್ಲಿ ಅರಣ್ಯ ಪ್ರದೇಶಕ್ಕೆ ಸಾಕ್ಷಿಗಳನ್ನ ಕೊಡೋದಕ್ಕೆ ದೂರುದಾರ ತೆರಳಿದ್ದಾನೆ. ಈ ವೇಳೆ ಮಾಸ್ಕ್ ಮ್ಯಾನ್ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದ ಅಂತ ಹೇಳಲಾಗಿದೆ. ಗೊಂದಲಕ್ಕೆ ಒಳಗಾಗಿದ್ದು ಯಾಕೆ ದೂರುದಾರ? ಸ್ಪಾಟ್ ನಂಬರ್ ಹದಿನೈದನ್ನ ಗುರುತಿಸೋದಕ್ಕೆ ಅನಾಮಿಕ ವ್ಯಕ್ತಿ ಇಪ್ಪತ್ತೈದು ನಿಮಿಷ ಟೈಮ್ ಅನ್ನ ತೆಗೆದುಕೊಂಡಿದ್ದ ಅಂತ ಹೇಳಲಾಗಿದೆ. ಯಾವ ಸ್ಥಳ ಅನ್ನುವಂಥದ್ದು ಸರಿಯಾಗಿ ನೆನಪಾಗ್ತಾ ಇಲ್ಲ ಅಂತ ಹೇಳಿ ಟೈಮ್ ತಗೊಂಡಿದ್ದ ಅಂತ ಹೇಳಲಾಗಿದೆ. ಅನುಮಾನದಲ್ಲೇ ಮೊದಲಿಗೆ ಎರಡು ಸ್ಥಳಗಳನ್ನ ಗುರುತು ಮಾಡಿದ್ದಾನೆ. ಒಂದು ಸ್ಥಳ ಗುರುತಿಸಿದ ಬಳಿಕ ಯಾಕೋ ಅನುಮಾನ ಆಯ್ತು ಅಂತ ಹೇಳಿ ಮತ್ತೊಂದು ಸ್ಥಳವನ್ನ ಗುರುತಿಸಿದ್ದಾನೆ ಅಂತ ಹೇಳಲಾಗಿದೆ. ನಾನು ಇಲ್ಲೇ ಹೂತಿದ್ದೆ ಅಂತ ಹೇಳಿ ದೂರುದಾರ ಗುರುತಿಸಿದ ಎರಡು ಸ್ಥಳದಲ್ಲಿ ಅಕ್ಕಪಕ್ಕ ನಾಲ್ಕು ಕಡೆಗಳಲ್ಲಿ ಅಗೆಯೋದಕ್ಕೆ ಎಸ್ I T ಅಧಿಕಾರಿಗಳು ಸೂಚನೆ ಕೊಟ್ಟಿದ್ರು. ಆದ್ರೆ ನಾಲ್ಕು ಕಡೆಯಲ್ಲಿ ಅಗೆದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಆದ್ರೂ ಕೂಡ ದೂರುದಾರ ನಾನು ಇಲ್ಲೇ ಹೂತಿದ್ದೆ ಅಂತ ಹೇಳ್ತಿದ್ದಾನೆ. ಇಲ್ಲಿ ಹೂತಿದ್ರೆ ಮೂಳೆಗಳಾದರೂ ಸಿಗ್ಬೇಕಲ್ವಾ ಅಂತ ಹೇಳಿ ಅಧಿಕಾರಿಗಳು ಕೇಳಿದ್ದಾರೆ. ಕೊನೆಗೆ ಮತ್ತೆ ಒಂದು ಗಂಟೆ ಟೈಮ್ ತೆಗೆದುಕೊಂಡು ಯೋಚಿಸ್ತಾ ಇದ್ದಂತಹ ದೂರುದಾರ ಅದೇ ಜಾಗದಲ್ಲಿ ಅಂತ ಹೇಳಿದಾಗ ಎಸ್ I T team ವಾಪಸ್ಸಾಗಿದೆ ಅನ್ನುವಂತ ಮಾಹಿತಿ ವರದಿಯಾಗಿದೆ. ಅನಾಮಿಕನ ಮೇಲೆ ಈಗ ಅನುಮಾನಗಳು ಹೆಚ್ಚಾಗ್ತಾ ಇರುವಂತದ್ದು. ಈ ಅನಾಮಿಕ ವ್ಯಕ್ತಿ ನಿಜವಾಗ್ಲೂ ಕೂಡ ಶವಗಳನ್ನ ಹೂತಿದ್ದಾನ, ಇಲ್ಲ ಸುಳ್ಳು ಹೇಳ್ತಾ ಇದ್ದಾನ, ಇಲ್ಲ ನಿರ್ದಿಷ್ಟ ಜಾಗವನ್ನ ಗುರುತಿಸೋದಕ್ಕೆ ಆತನಿಗೆ ಆಗ್ತಾ ಇಲ್ವಾ? ಹೀಗೆ ಸಾಕಷ್ಟು ಅನುಮಾನಗಳನ್ನ ಎಸ್ I T ಇದೀಗ ಪಟ್ಟಿ ಮಾಡಿದೆ ಅಂತ ಹೇಳಲಾಗಿದೆ. ನಿಮಗೆ ಈ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನು ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.